ನಿಮ್ಮ ದೇಹದ ತೂಕ ಎಷ್ಟು? ನೀವೆಷ್ಟು ನೀರು ಕುಡಿಯಬೇಕು? ನಲವತ್ತೈದು ಕೆಜಿ ತೂಕದವರು ಒಂದು ಪಾಯಿಂಟ್ ಒಂಬತ್ತು ಲೀಟರ್ ನೀರು ಕುಡಿಯಲೇಬೇಕು. ಐವತ್ತು ಕೆಜಿ ತೂಕದವರು ಎರಡು ಪಾಯಿಂಟ್ ಒಂದು ಲೀಟರ್ ನೀರು ಕುಡಿಯಲೇಬೇಕು. ಐವತ್ತೈದು ಕೆಜಿ ತೂಕದವರು ಎರಡು ಪಾಯಿಂಟ್ ಮೂರು ಲೀಟರ್ ನೀರು ಕುಡಿಯಲೇಬೇಕು. ಅರವತ್ತು ಕೆಜಿ ತೂಕದವರು ಎರಡು ಪಾಯಿಂಟ್ ಐದು ಲೀಟರ್ ನೀರು ಕುಡಿಯಲೇಬೇಕು. ಅರವತ್ತೈದು ಕೆಜಿ ತೂಕದವರು ಎರಡು ಪಾಯಿಂಟ್ ಏಳು ಲೀಟರ್ ನೀರು ಕುಡಿಯಲೇಬೇಕು. ಎಪ್ಪತ್ತು ಕೆಜಿ ತೂಕದವರು ಎರಡು ಪಾಯಿಂಟ್ ಒಂಬತ್ತು ಲೀಟರ್ ನೀರು ಕುಡಿಯಲೇಬೇಕು. ಎಪ್ಪತ್ತೈದು ಕೆಜಿ ತೂಕದವರು ಮೂರು ಪಾಯಿಂಟ್ ಎರಡು ಲೀಟರ್ ನೀರು ಕುಡಿಯಲೇಬೇಕು. ಎಂಬತ್ತು ಕೆಜಿ ತೂಕದವರು ಮೂರು ಪಾಯಿಂಟ್ ಐದು ಲೀಟರ್ ನೀರು ಕುಡಿಯಲೇಬೇಕು. ಎಂಬತ್ತೈದು ಕೆಜಿ ತೂಕದವರು ಮೂರು ಪಾಯಿಂಟ್ ಏಳು ಲೀಟರ್ ನೀರು ಕುಡಿಯಲೇಬೇಕು. ತೊಂಬತ್ತು ಕೆಜಿ ತೂಕದವರು ಮೂರು ಪಾಯಿಂಟ್ ಒಂಬತ್ತು ಲೀಟರ್ ನೀರು ಕುಡಿಯಲೇಬೇಕು. ತೊಂಬತ್ತೈದು ಕೆಜಿ ತೂಕದವರು ನಾಲ್ಕು ಪಾಯಿಂಟ್ ಒಂದು ಲೀಟರ್ ನೀರು ಕುಡಿಯಲೇಬೇಕು. ನೂರು ಕೆಜಿ ತೂಕದವರು ನಾಲ್ಕು ಪಾಯಿಂಟ್ ಮೂರು ಲೀಟರ್ ನೀರನ್ನು ಕುಡಿಯಲೇಬೇಕು. ನಿಂತುಕೊಂಡು ನೀರು ಕುಡಿಯುವವರ ಕೀಲು ನೋವನ್ನು ಪ್ರಪಂಚದ ಯಾವುದೇ ವೈದ್ಯರಿಂದ ಸರಿಪಡಿಸಲಾಗುವುದಿಲ್ಲ. ವೇಗವಾಗಿ ತಿರುಗುವ ಫ್ಯಾನ್ ಅಥವಾ ಎಸಿಯ ಅಡಿಯಲ್ಲಿ ಮಲಗುವವರಿಗೆ ಸ್ಥೂಲಕಾಯ ತಪ್ಪಿದ್ದಲ್ಲ. ಎಪ್ಪತ್ತು ಪರ್ಸೆಂಟ್ ಶರೀರದ ನೋವನ್ನು ಯಾವುದೇ ಪೇನ್ ಕಿಲ್ಲರ್ಗಿಂತಲೂ ವೇಗವಾಗಿ ಕಡಿಮೆ ಮಾಡುವ ಶಕ್ತಿ ಒಂದು ಗ್ಲಾಸ್ ಬಿಸಿ ನೀರಿಗಿದೆ. ಕುಕ್ಕರ್ನಲ್ಲಿ ಬೇಳೆ ಕರಗುತ್ತದೆ, ಬೇಯುವುದಿಲ್ಲ. ಇದರಿಂದ ಆಸಿಡಿಟಿ ಉಂಟಾಗುತ್ತದೆ. ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಅಡುಗೆ ಮಾಡೋದರಿಂದ ಆರೋಗ್ಯದ ಸಮಸ್ಯೆಗಳು ಉಂಟಾಗುತ್ತದೆ. ಶರಬತ್ತು ಹಾಗೂ ಎಳನೀರು ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೆ ಮಾತ್ರ ಅಮೃತವಿದ್ದಂತೆ. ಲಕ್ವ ಹೊಡೆದ ತಕ್ಷಣ ರೋಗಿಯ ಮೂಗಿನಲ್ಲಿ ದೇಸಿ ಹಸುವಿನ ತುಪ್ಪ ಹಾಕೋದರಿಂದ ಕೇವಲ ಹದಿನೈದು ನಿಮಿಷದಲ್ಲಿ ಲಕ್ವ ಹತೋಟಿಗೆ ಬರುತ್ತದೆ. ದೇಸಿ ಹಸುವಿನ ಮೇಲೆ ಕೇವಲ ಕೈ ಆಡಿಸೋದರಿಂದ ಬಿಪಿ ಹತ್ತು ದಿನದಲ್ಲಿ ಸಹಜ ಸ್ಥಿತಿಗೆ ಮರಳುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತ.